ಎಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇದು ನನ್ನ ಹೊಸ ಚಾನಲ್ ಡೆಡಿಕೇಟೆಡ್ ಫಾರ್ ವ್ಲಾಗ್ಸ್ಗೆ, Rachanavi vlogs ಅಂತ ಹೇಳಿಬಿಟ್ಟು ಇವತ್ತಿನ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಗಣೇಶನಿಗೆ ಒಂದು ಕೈ ಮುಗಿದು, ಗಣೇಶನ ಮುಂದೆ ಒಂದು ಸಣ್ಣದಾಗಿ ದೀಪ ಅಂಟಿಸಿ, ಗಣೇಶನ ಆಶೀರ್ವಾದ ತಗೊಂಡು, ಹಾಗೆ ನನಗೆ ಅಮ್ಮನ ಆಶೀರ್ವಾದ ಕೂಡ ಬೇಕು ಅಂತಂತ ಹೇಳಿ ಅಮ್ಮಂದು ಕೂಡ ನನ್ನ ಆಶೀರ್ವಾದ ತಗೊಂಡು ಅಮ್ಮಂಗೂ ಪೂಜೆ ಮಾಡಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ಸಲ್ಲಿ ಮಾರ್ನಿಂಗ್ ನಾನು ಏನು ಬ್ರೇಕ್ಫಾಸ್ಟ್ ಮಾಡಿದೆ ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಡೈಲಿ ಏನೋ ಒಂದು ಬ್ರೇಕ್ಫಾಸ್ಟ್ ಮಾಡಿಬಿಡ್ತೀವಿ ಆಫೀಸ್ಗೆ ಹೋಗುವಾಗ, ಈಸಿಯಾಗಿರೋವಂಥ ಬ್ರೇಕ್ಫಾಸ್ಟ್. ಹಾಗಾಗಿ ಇವತ್ತು ಎಲ್ಲ ತರಕಾರಿ ಸೊಪ್ಪುಗಳನ್ನ ಹಾಕಿ ರೊಟ್ಟಿ ಹೇಗೆ ಮಾಡೋದು ಅಂತ ಹೇಳಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ರೊಟ್ಟಿ ಮಾಡಿದ್ದೀನಿ. ಹಾಗೆ ನಾವು ಸ್ವಲ್ಪ ಲೇಟಾಗಿ ಪ್ಲ್ಯಾನ್ ಮಾಡಿದ್ವಿ ಹೊರಗಡೆ ಹೋಗೋಣ ಅಂತ ಹೇಳಿ. ನಾವು ಪ್ಲ್ಯಾನ್ ಮಾಡಿದಾಗಲೇ 1 o'clock ಆಗಿತ್ತು. ಹಾಗಾಗಿ ನಾವು ಬ್ಯಾಂಗ್ಳೂರಿಂದ ಒಂದು 55 ಕಿಲೋಮೀಟರ್ಸ್ ದೂರ ಇರೋಂತಹ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಶ್ರಾವಣ ಶನಿವಾರ ಆಗಿರೋದ್ರಿಂದ ಅದನ್ನೇ ಫಿಕ್ಸ್ ಮಾಡಿಕೊಂಡು ತುಂಬ ಪವರ್ಫುಲ್ ಆದಂತಹ ದೇವಸ್ಥಾನ ಅಂತ ಹೇಳಿ ಹೊರಟ್ವಿ. ಮತ್ತು ನಾನು ಶ್ರಾವಣ ಶನಿವಾರ ಅಂತ ಹೇಳಿದೆ. ಶ್ರಾವಣ ಶನಿವಾರ ಆದರೆ ಮನೆಯಲ್ಲಿ ಬೆಳಗ್ಗೆ ಬೇಗ ಎದ್ದು ಗುಡಿಸಿ ಒರೆಸಿ ಪೂಜೆ ಮಾಡಬೇಕು ಅಂತಂತ ಹೇಳಿಬಿಟ್ಟು ನೋಡಿ ನಾನೆಲ್ಲನೂ ಕ್ಲೀನ್ ಮಾಡಿ ಪೂಜೆ ಕೂಡ ಮಾಡಿದ್ದೀನಿ. ನೈವೇದ್ಯಕ್ಕೆ ಅಂತ ಹೇಳಿ ನಾನು ಯಾವುದೇ ಸಿಹಿ ತಿಂಡಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಮನೆಯಲ್ಲೇ ಕೆಲವೊಂದೊಂದು ಹಣ್ಣುಗಳಿತ್ತು, ಹಾಗಾಗಿ ಹಣ್ಣುಗಳನ್ನೇ ಇಟ್ಬಿಟ್ಟು ನಾನು ಇವತ್ತಿನ ದಿನ ದೇವ್ರಿಗೆ ದೀಪ ಅಂಟಿಸಿ ಒಂದು ಕಡ್ಡಿ ಅಂಟಿಸ್ಬಿಟ್ಟು ಕೈ ಮುಗಿದ್ಬಿಟ್ಟು ದೇವರ ಆಶೀರ್ವಾದದಿಂದ ಸ್ಟಾರ್ಟ್ ಮಾಡೋಣ ಇವತ್ತಿನ ವ್ಲಾಗ್ಸ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಮೊದಲಿಗೆ ನಾನು ಮಸಾಲೆ ರೊಟ್ಟಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಎಲೆಕೋಸು ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಸೊಪ್ಪು ಅಂತಂತಂದರೆ ಇಲ್ಲಿ ನಾನು ಕೆಂಪು ದಂಟು ತಂದಿದ್ದೆ, ಹಾಗೆ ಸ್ವಲ್ಪ ಅರವೆ ಸೊಪ್ಪಿತ್ತು. ಅರವೆ ಸೊಪ್ಪು, ಕೆಂಪು ದಂಟು, ಹಾಗೆ ಇಲ್ಲಿ ಸಬ್ಬಕ್ಕಿ ಸೊಪ್ಪು ಕೂಡ ಇತ್ತು. ಎಲ್ಲ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಸೊಪ್ಪುಗಳಿತ್ತು. ಅದೆಲ್ಲದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಗೆ ಹಾಕಿ ರೊಟ್ಟಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತಂತ ಹೇಳಿ ಒಂದು ಸ್ವಲ್ಪ 5ರಿಂದ 6 ನಿಮಿಷ ಕಾಲ ಅದನ್ನು ಹಾಗೆ ಎಣ್ಣೆಯಲ್ಲಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಬಾಡಿಸ್ಕೊತಾ ಇದ್ದೀನಿ. ಇದೆಲ್ಲದನ್ನು ಚೆನ್ನಾಗಿ ಬಾಡಿದ ಮೇಲೆ ಅಂತಂದರೆ ಒಂದು ಆಲ್ಮೋಸ್ಟ್ ಒಂದು 60 to 70% ಚೆನ್ನಾಗಿ ಬೇಯಬೇಕು. ಹಾಗೆ ರೊಟ್ಟಿ ಮಾಡಿದ್ರೆ ಹಸಿ ಹಸಿ ವಾಸನೆ ಇರುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದೆ. ನೋಡಿ, ಇವಾಗ ಆಲ್ಮೋಸ್ಟ್ ಆಗಿದೆ, ಅದು ಬೆಂದಿದೆ. ಇದನ್ನು ಪಕ್ಕಕ್ಕಿಟ್ಬಿಟ್ಟು ನೋಡಿ, ಇವಾಗ ಯಾರು ತರಕಾರಿಗಳು ತಿನ್ನಲ್ಲ ಮನೆಯಲ್ಲಿ, ಯಾರು ಸೊಪ್ಪುಗಳು ತಿನ್ನಲ್ಲ. ಕೆಲವರು ಆ ಸೊಪ್ಪು ತಿನ್ನಲ್ಲ, ಈ ಸೊಪ್ಪು ತಿನ್ನಲ್ಲ, ನಂಗೆ ಈ ತರಕಾರಿ ಬೇಡ, ಎಲೆಕೋಸು ತಿನ್ನಲ್ಲ, ನಾನು ಕ್ಯಾಪ್ಸಿಕಮ್ ತಿನ್ನಲ್ಲ ಅಂತಾರೆ. ನೀವು ಯಾವುದೇ ತರಕಾರಿ ಕೂಡ ಇದಕ್ಕೆ ಹಾಕೊಬೋದು. ಕ್ಯಾಪ್ಸಿಕಮ್ ಇದೆಯಾ, ಗೆಡ್ಡೆಕೋಸು ಇದೆಯಾ, ಕ್ಯಾರೆಟ್ ಇದೆಯಾ, ಬೀಟ್ರೋಟ್ ಇದೆಯಾ, ಇಲ್ಲ ಯಾವ ಸೊಪ್ಪಿದ್ರೂ ಕೂಡ ಹಾಕೊಬೋದು. ನೋಡಿ, ಇವಾಗ ನಾನು 2 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡು ಅದಕ್ಕೆ ಆಲ್ರೆಡಿ ಹುರಿದಿರೋ ಅಂತಹ ಸೊಪ್ಪನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ, ಒಂದೇ ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಕೂಡ ಹುರ್ಕೊಂಡಿದ್ದೆ. ಹಾಗೆ ಕಡಲೆ ಬೀಜ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ರೊಟ್ಟಿಗೆ ಅಂತಂತ ಹೇಳಿಬಿಟ್ಟು ಕಡಲೆ ಬೀಜನೂ ಒಂದು 2 ಸ್ಪೂನಷ್ಟು ಹುರಿದು ಸಿಪ್ಪೆ ತೆಗೆದು ಒಂದು 2 ಏಟು ಹಾಕಿ ಕುಟ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ನೀರು ಹಾಕ್ತೀರಾ, ಆಲ್ರೆಡಿ ಸೊಪ್ಪು ಈರುಳ್ಳಿನೆಲ್ಲ ನೀರಿನ ಅಂಶ ಇರುತ್ತೆ ಅಂತ ಹೇಳಿಬಿಟ್ಟು ಚೆನ್ನಾಗಿ ಕಲಿಸ್ಕೊಬೇಕಾಗತ್ತೆ. ಇದು ಹಿಟ್ಟು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಆಮೇಲೆ ಸ್ವಲ್ಪನೇ ನೀರು ಹಾಕ್ಕೊಂಡು ನಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ರೊಟ್ಟಿ ತಟ್ಟೋದಕ್ಕೆ ಆ ಕನ್ಸಿಸ್ಟೆನ್ಸಿಗೆ ನಾವು ರೊಟ್ಟಿ ಹಿಟ್ಟನ್ನು ರೆಡಿ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ರೆಡಿ ಆದಮೇಲೆ ರೊಟ್ಟಿಗೆ ನಾವು ಇಮಿಡಿಯೇಟಾಗಿ ರೊಟ್ಟಿ ಹಾಕೊಬೋದು. ಈ ರೊಟ್ಟಿಗೆ ನಾವು ಯಾವುದೇ ಚಟ್ನಿ ಆಗಲಿ ಮತ್ತು ಏನು ಚಟ್ನಿ ಆಗಲಿ ಬೇರೆ ಪಲ್ಯ ಆಗಲಿ ಬೇಕಾಗೋದಿಲ್ಲ. ಯಾಕಂದರೆ ಆಲ್ರೆಡಿ ಇದರಲ್ಲೆಲ್ಲ ಮಸಾಲೆನೂ ಇದೆ, ಹಾಗಾಗಿ ಬೇಕಾಗೋದಿಲ್ಲ. ಬೇಕು ಅಂತಂದರೆ ಸ್ವಲ್ಪ ಚಟ್ನಿ ಮಾಡ್ಕೊಬೋದು. ಆದರೆ ನಾನು ಇವತ್ತು ನಮ್ಮ ಮನೆಯಲ್ಲಿ ಬೇಕು ಅಂತಂತ ಹೇಳಿದ್ರು ಅಂತ ಶೇಂಗಾ ಚಟ್ನಿ ಕೂಡ ಮಾಡಿದ್ದೀನಿ. ಹಾಗೆ ತುಪ್ಪದಲ್ಲಿ ತಿನ್ಬೋದು, ಉಪ್ಪಿನಕಾಯಲ್ಲಿ ತಿನ್ಬೋದು, ಚಟ್ನಿ ಪುಡಿನಲ್ಲಿ ತಿನ್ಬೋದು. ನೋಡಿ, ಈ ರೀತಿ ನಾನು ಒಂದು ಒಬ್ಬಟ್ಟು ತಟ್ಟೋ ಪೇಪರ್ ಯೂಸಬಲ್ ಶೀಟ್ ಇರುತ್ತಲ್ಲ, ಆ ಥರ ಶೀಟಲ್ಲಿ ಎಷ್ಟು ತೆಳ್ಳಗೆ ಬರುತ್ತೆ ಅಂದರೆ ಅಷ್ಟು ತೆಳ್ಳಗೆ ಬರುತ್ತೆ. ಈ ರೀತಿ ನಾನು ತಟ್ಕೊಂಡು ರೊಟ್ಟಿ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಎಲ್ಲೂ ಕಿತ್ತೋಗೋದಿಲ್ಲ. ನಿಮಗೆ ಯಾವುದೇ ಹೆಂಚು ಕೂಡ ಆ ತವ ಬೇಕು ಈ ತವ ಬೇಕು ಅನ್ನೋಂಗಿಲ್ಲ. ಎಂಥ ಹಳೇ ತವ ಇದ್ದರೂ ಕೂಡ ರೊಟ್ಟಿ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಎಲ್ಲೂ ಒಂಚೂರು ಕಿತ್ತೋಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ. ಹಾಗೆ ಟೇಸ್ಟ್ ಕೂಡ ನಿಮಗೇನು ಬೇಡ ಅಂತಂತ ಅನಿಸುತ್ತೆ, ಹಾಗೆಯೇ ನೀವು ತಿನ್ಬೋದು. ಸ್ವಲ್ಪ ಮೇಲ್ಗಡೆ ಬೇಕಿದ್ದರೆ ತುಪ್ಪ ಕೂಡ ಹಾಕ್ಕೊಳ್ಳಿ. ತುಪ್ಪ ತಿನ್ನಲ್ಲ ಅಂತಂದವರು ಆರಾಮಾಗಿ ಸ್ಕಿಪ್ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇ ತಟ್ತಾ ಇರ್ತೀರ, ಹಾಗಾಗಿ ಎಣ್ಣೆನೂ ಬೇಕಾಗೋದಿಲ್ಲ ಜಾಸ್ತಿ. ರೆಡಿ ಆಗುತ್ತೆ ಅಕ್ಕಿ ರೊಟ್ಟಿ. ಈ ರೀತಿ ಅಕ್ಕಿ ರೊಟ್ಟಿ ರೆಡಿ ಮಾಡಿಕೊಂಡು ಮನೆ ಮಂದಿ ಎಲ್ಲರೂ ತಿಂದ್ವಿ. ಎಲ್ಲರದು ಬ್ರೇಕ್ಫಾಸ್ಟ್ ಆದಮೇಲೆ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತಂತ ಹೇಳಿ ಪ್ಲ್ಯಾನ್ ಮಾಡೋ ಅಷ್ಟೊತ್ತಿಗೆ ನಾವು 1-1:30 ಆಗೋಯ್ತು. 1:30ನಲ್ಲಿ ಬೆಂಗಳೂರಿಂದ ಎಲ್ಲಿ ಹೊರಗಡೆ ಹೋಗೋದು ಅಂತಂದರೆ ಬ್ಯಾಂಗ್ಳೂರಿಂದ ಒಂದು 55 ಕಿಲೋಮೀಟರ್ಸ್ ದೂರದಲ್ಲಿರುವಂತಹ ಒಂದು ಟೆಂಪಲ್ಗೆ ಅಂತ ಹೇಳಿ ಶ್ರಾವಣ ಶನಿವಾರ ಆಗಿರೋದ್ರಿಂದ ರೆಡಿ ಆದ್ವಿ. ಹೌದು, ಅದು ಎಲ್ಲಿ ಅಂತಂದರೆ ನೋಡಿ, ನಾವು ಆಲ್ಮೋಸ್ಟ್ ರಾಮನಗರ ರೀಚ್ ಆಗಿದ್ದೀವಿ. ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿಗೆ ನಾವು ಹೋಗ್ತಾ ಇದ್ದೀವಿ. ಹಾಗೆ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿ ವಂದಾರ್ಗುಪ್ಪೆ ಅನ್ನೋ ಗ್ರಾಮದಲ್ಲಿ ಇರುವಂತಹ ಅಯ್ಯನ ಗುಡಿ ಅಂತಂತ ಹೇಳಿಬಿಟ್ಟು, ಅಯ್ಯನ ಗುಡಿ ಅಂತಂತಂದರೆ ಹೇಳಿದ್ರೆ ಆ ವಂದಾರ್ಗುಪ್ಪೆ ಗ್ರಾಮ, ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಜನ ಎಲ್ಲ ಕೈ ಎತ್ತಿ ಮುಗಿತಾರೆ, ಅಷ್ಟು ಪವರ್ಫುಲ್ ಆದಂತಹ ದೇವರು. ನಿಮಗೆ ಗೊತ್ತಾಗಿರಬೇಕು ಆಲ್ರೆಡಿ ಅಯ್ಯನ ಗುಡಿ ಅಂದರೆ ಏನು ಅಂತ ಹೇಳಿಬಿಟ್ಟು. ಕೆಂಗಲ್ ಹನುಮಂತರಾಯನ ದೇವಸ್ಥಾನ ನೋಡಿ, ನಾವು ಆಲ್ಮೋಸ್ಟ್ ರಾಮನಗರ ರೀಚ್ ಆಗಿದ್ದೀವಿ. ಸುತ್ತ ಬರೀ ಬೆಟ್ಟಗಳೇ. ಮತ್ತು ನಾವಿಲ್ಲಿ ವಂದಾರ್ಗುಪ್ಪೆ ಗ್ರಾಮಕ್ಕೂ ಕೂಡ ರೀಚ್ ಆದ್ವಿ. ಕೆಂಗಲ್ಗೆ ನಾವಿಲ್ಲಿ ಬಂದಿದ್ದೀವಿ. ಕೆಂಗಲ್ ಅಂದರೆ ಹನುಮಂತರಾಯ ಕಣ್ಮುಂದೆನೇ ಬಂದು ನಿಲ್ಲುತ್ತೆ. ಈ ದೇವಸ್ಥಾನಕ್ಕಂತೂ 800 ವರ್ಷದ ಮಹತ್ವವಿದೆ. ನೋಡಿ, ನಾವು ಈ ದೇವಸ್ಥಾನಕ್ಕೆ ಬರ್ತಿದ್ದಂಗೆ ಗರುಡಗಂಬದ ಹತ್ರ ಪೂಜೆ ಮಾಡ್ತಾಯಿದ್ರು. ಇಲ್ಲಿ ಹೋಗಿ ಆ ಪೂಜೆ ಮಾಡಿ, ಕಲ್ಯಾಣಿ ಹತ್ರ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಹಾಗೆ ಈ ಪೂಜೆನ ನಾವಿಲ್ಲಿ ನೋಡ್ಕೊಂಡು ಒಂದು ಕೈ ಮುಗಿದ್ವಿ. ಕೈ ಮುಗ್ದು ಹಾಗೆ ಮುಂದೆ ಹೋಗ್ತಿದ್ದಂಗೆ ನಾವಿಲ್ಲಿ ದೇವರಿನ ಮೆರವಣಿಗೆ ಕೂಡ ಬರ್ತಾಯಿತ್ತು. ಅದು ಕೂಡ ನಮಗೆ ದರ್ಶನ ಆಯಿತು ತುಂಬ ಚೆನ್ನಾಗಿ. ಈ ಮೆರವಣಿಗೆ ದೇವ್ರ ದರ್ಶನ ಆದಮೇಲೆ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ನೋಡಿದ್ರೆ ತುಂಬ ಜನ ಇದ್ದರು. ಹಾಗಾಗಿ ನಾವೊಂದು ಸ್ಪೆಷಲ್ ದರ್ಶನಕ್ಕೆ ಹೋಗೋಣ, ಸ್ಪೆಷಲ್ ದರ್ಶನದ ಎಂಟ್ರಿನಲ್ಲಿ ಅಂತ ಹೇಳಿ ಸ್ಪೆಷಲ್ ದರ್ಶನದ ಎಂಟ್ರಿಗೆ ಹೋದ್ವಿ. ನೋಡಿ, ಈ ದೇವಸ್ಥಾನದಲ್ಲಿ ವಿಗ್ರಹ ನಿಂತಿರೋ ಅಂಥ ಭಂಗಿಯಲ್ಲಿದೆ. ಹಾಗೆ ಆಲ್ಮೋಸ್ಟ್ ಎಲ್ಲ ಆಂಜನೇಯನು ನಿಂತಿರೋ ಅಂಥ ಭಂಗಿನಲ್ಲೇ ಇರುತ್ತೆ, ಆದರೆ ದಕ್ಷಿಣಾಭಿಮುಖವಾಗಿ ನಿಂತಿರುತ್ತೆ. ಇಲ್ಲಿ ಈ ದೇವಸ್ಥಾನದಲ್ಲಿ ಇವತ್ತಿಗೂ ಈ ಆಂಜನೇಯ ಉತ್ತರದಿಂದ ದಕ್ಷಿಣಕ್ಕೆ ತಿರುಗ್ತಿದೆ ಅನ್ನೋ ಅಂತ ಜನ ಹೇಳ್ತಾರೆ, ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆ ತುಂಬ ಹಳೆಯ ಫೋಟೋ ಒಂದು ನಮ್ಮಜ್ಜಿ ಮನೆಯಲ್ಲಿದೆ. ಅವರಿದ್ದಂಥದ್ದು ಊರು ಬಂದು ಕೆಂಗಲ್ ದೇವಸ್ಥಾನದ ಪಕ್ಕದಲ್ಲೇ ಒಂದು ನರ್ಸರಿ ಅನ್ನೋ ಆ ನರ್ಸರಿನಲ್ಲಿ ವಾಸ ಮಾಡ್ತಿದ್ರು. ಹಾಗಾಗಿ ಒಂದು ಹಳೆಯ ಫೋಟೋ ಇದೆ. ಅದರಲ್ಲೂ ಕೂಡ ಒಂದು ಸೈಡ್ ಫೇಸು, ಒಂದು ಕಣ್ಣು, ಒಂದು ಕಿವಿ ಮಾತ್ರ ಇದೆ. ನೋಡಿ, ನಾನಿವತ್ತು ನಿಮಗೆ ದರ್ಶನ ಕೂಡ ಮಾಡಿಸ್ತಾ ಇದ್ದೀನಿ. ಎರಡು ಕಣ್ಣು ಕಾಣಿಸ್ತಾ ಇದೆ, ಹಾಗೆ ಎರಡು ಕಿವಿಗೂ ಕೂಡ ಓಲೆ ಹಾಕಿದ್ದಾರೆ. ಈ ಒಂದು ದೇವಸ್ಥಾನದಲ್ಲಿ ತುಂಬಾ ಪವರ್ಫುಲ್ ಇದೆ ಅಂತ ಹೇಳ್ತಾರೆ. ಈ ಹನುಮಂತನಿಗೆ 12 ಪ್ರದಕ್ಷಿಣೆ ಹಾಕಿದ್ರೆ ಭಕ್ತರ ಇಷ್ಟಾರ್ಥ ನೆರವೇರುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ನಾವು ಈ ದೇವಸ್ಥಾನಕ್ಕೆ ಹೋಗಿ ಒಂದು ಶ್ರಾವಣ ಶನಿವಾರ ಒಂದು ಪೂಜೆ ಮಾಡಿಸ್ಕೊಂಡ್ಬಂದ್ವಿ. ಪೂಜೆ ಎಲ್ಲ ಆದಮೇಲೆ ಸಮಾಧಾನ ಆಯಿತು. ಹೊರಗಡೆ ಕೂತು ಒಂದು 5 ನಿಮಿಷ ನೋಡಿದ್ರೆ ಒಳ್ಳೆ ಜಾತ್ರೆ ಥರ ಇತ್ತು ಎಲ್ಲ ಕಡೆನೂ. ಜಾತ್ರೆನಲ್ಲಿ ಮಾರುವಂತಹ ಪೂಜೆ ಸಾಮಾನುಗಳು, ಬಜ್ಜಿ, ಬೋಂಡ, ಕಡಲೆಪುರಿ ಎಲ್ಲದನ್ನು ಹಾಕ್ಕೊಂಡಿದ್ರು. ನೋಡ್ತಾ ಇದ್ರೇ ಖುಷಿ ಆಗ್ತಿತ್ತು. ಒಂದೊಳ್ಳೆ ವಾತಾವರಣ ಅನ್ನಿಸ್ತು. ದಿನ ಬೆಳಗಾಗೆದ್ರೆ ಇಲ್ಲಿ ಟ್ರಾಫಿಕ್ ಸಮಸ್ಯೆ, ಗಾಡಿಗಳು, ಇದು ಈ ಜಂಜಾಟಗಳು ನೋಡಿ ನೋಡಿ ಸಾಕಾಗಿ ಒಂದೊಳ್ಳೆ ಔಟಿಂಗ್ ಅನ್ನಿಸ್ತು. ಹಾಗೆ ಹೋದ್ಮೇಲೆ ಕಡಲೆಪುರಿ ತಿಂದಿರ ಬರೋಕ್ಕಾಗುತ್ತಾ, ನಾವು ಕೂಡ ಕಡಲೆಪುರಿ ತೊಗೊಂಡು ತಿಂದ್ವಿ. ಹಾಗೆ ಹನುಮಂತನ ದೇವಸ್ಥಾನ ಅಂದರೆ ಹನುಮಂತ ಇಲ್ದಂಗೆ ಇರುತ್ತಾ ನೋಡಿ. ಇಲ್ಲಿ ಕೋತಿ ಕೂಡ ತುಂಬ ಅಂದ್ರೆ ತುಂಬ ಇದೆ. ಯಾಮಾರಿದ್ರೆ ಕೈಯಲ್ಲಿರೋದೆಲ್ಲ ಕಿತ್ಕೊಂಡು ಹೋಗುತ್ತೆ. ಹಾಗೆ ಇದಕ್ಕೆ ಎರಡು ಬಾಳೆಹಣ್ಣು ಕೊಟ್ಟು ಕೋತಿಗೆ ನಾನು ಆಲ್ರೆಡಿ ಹೇಳ್ದಂಗೆ ನಾವು ಇದು ನಮ್ಮ ಅಜ್ಜಿ ತಾತ ಇದ್ದಂತಹ ಜಾಗ, ಅಲ್ಲೇ ಕೆಂಗಲ್ ಪಕ್ಕದಲ್ಲೇ ಇರುವಂತಹ ಒಂದು ನರ್ಸರಿ, ಅಲ್ಲಿಗೆ ಭೇಟಿ ಆದ್ವಿ. ಆ ಮನೆ ಮುಂದೆಯೇ ಒಂದು ದೊಡ್ಡ ಮಾವಿ ಇತ್ತು. ಅದನ್ನೆಲ್ಲ ನೋಡಿ ತುಂಬ ಖುಷಿಯಾಗಿತ್ತು. ನಾನು ಹಿಂದೆ ಕಳೆದಂತಹ ದಿನಗಳನ್ನೆಲ್ಲ ನೆನಪು ಮಾಡಿಸ್ಕೊಂಡು ಆ ನರ್ಸರಿನಲ್ಲೆಲ್ಲ ಸ್ವಲ್ಪ ಓಡಾಡಿಕೊಂಡು ಬಂದ್ವಿ. ಏನೋ ಮನಸ್ಸಿಗೆ ಒಂಥರ ನೆಮ್ಮದಿ ಅಂತ ಅನ್ನಿಸ್ತು. ನೋಡ್ತಾ ಇದ್ದೀರಲ್ಲ, ಸುತ್ತ ಹಸಿರು ಗಿಡಗಳು, ಸಣ್ಣ ಸಣ್ಣ ನರ್ಸರಿ ಅಂತಂದರೆ ಸಣ್ಣ ಸಣ್ಣ ಗಿಡಗಳೆಲ್ಲ ಇದೆ. ನಾವು ಹುಟ್ಟಿ ಬೆಳೆದಿರೋ ಅಂತಹ ಜಾಗ ಇದು. ಇದೇ ಮನೆಯಲ್ಲೇ ಇದ್ದಿದ್ದು. ಆ್ಯಂಡ್ ನಮ್ಮಮ್ಮ ಮದುವೆ ಆಗಿದ್ದು ಕೂಡ ಇದೇ ಜಾಗದಲ್ಲೇ ಅಂತಂತ ಹೇಳ್ತಾಯಿದ್ರು. ಹಾಗೆ ಅದನ್ನೆಲ್ಲ ನೋಡಿಕೊಂಡು ನಾವು ಹೊರಟ್ವಿ. ಹೊರಟಾಗ ಸ್ವಲ್ಪ ಲೈಟಾಗಿ ಮಳೆ ಬಂತು. ನೀವೇನಾದರೂ ಈ ದೇವಸ್ಥಾನಕ್ಕೆ ಭೇಟಿ ಆಗಿದ್ದರೆ ಹೇಗಿತ್ತು ಅನುಭವ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬೇರೆ ಏನಾದರೂ ಮಾಹಿತಿ ಗೊತ್ತಿದ್ದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ಸ್ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ನೀವು ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ರಚನಾ ವಿ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thanks for watching.